ಕೇಂದ್ರ ಸರ್ಕಾರದ ವಿಶ್ವಕರ್ಮ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ತರಬೇತಿ ಕಾರ್ಯಾಗಾರ ಬಳ್ಳಾರಿಯಲ್ಲಿ ಆರಂಭವಾಗಿದ್ದು, ವಿವಿಧ ಹಂತದ ತರಬೇತಿಯನ್ನು ನೀಡಲಾಗುತ್ತಿದೆ. ಸುಮಾರು 780 ಫಲಾನುಭವಿಗಳಿಗೆ ಟೈಲರಿಂಗ್ ಸೇರಿದಂತೆ ವಿವಿಧ ಕೌಶಲ್ಯಗಳ ಕುರಿತು ಮಾರ್ಗದರ್ಶನ ಒದಗಿಸಲಾಗುತ್ತಿದೆ.
ಆ ನಂತರ ನಿಮಗೆ ಪ್ಯಾಟರ್ನ್ ಅಂದರೆ ಬೇಸಿಕ್
ಈ ಸ್ಕೀಮ್ ಮಾಡೋದ್ರಿಂದ ನೀವು ಏನು ಕಲಿತಾ ಇದ್ರಲ್ಲ, ಸೊ ಯಾವುದೇ ಸರ್ಟಿಫಿಕೇಟ್ ಇರಲ್ಲ. ಯಾರು ಕಸ್ಟಮರ್ಸ್.
ಅದೇನಂತ
ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀದೇವಿ, ವಿಶ್ವಕರ್ಮ ಯೋಜನೆಯಡಿ ವೃತ್ತಿ ಕೌಶಲ್ಯ ಅಭಿವೃದ್ಧಿಯ ಜೊತೆಗೆ ಸಾಲ ಸೌಲಭ್ಯ ನೀಡುತ್ತಿರುವುದು ಸಹಾಯಕವಾಗಿದೆ ಎಂದರು.
ಮತ್ತು ಈಗ ಯುವಕ ಯುವತಿಯರು ಅಲ್ಲಿ ಇಲ್ಲಿ ಕೆಲಸಕ್ಕೆ ತಾವೇ ಸ್ವಂತವಾಗಿ ಏನಾದರೂ ಒಂದು ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗ 18 ಥರದ ಒಂದು ಕಲೆಗಳನ್ನು ಪ್ರೋತ್ಸಾಹ ಮಾಡೋಕ್ಕೆ 18 ಥರ ಇರ್ತಕ್ಕಂಥ ಕೆಲಸಗಳಿಗೆ ಇವರು ಬೇರೆ ಬೇರೆ ಕಡೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ನಾವು ಇಲ್ಲಿ ಚೂಸ್ ಮಾಡಿರೋದು ಟೈಲರಿಂಗ್.
ಇಲ್ಲಿ ನಮಗೆ ತರಬೇತಿಗೆ
ಫಲಾನುಭವಿ ಮಧುಸೂದನ್, ಪ್ರತಿನಿತ್ಯ 8 ಗಂಟೆಗಳ ಕಾಲ ತರಬೇತಿ ನೀಡಲಾಗುತ್ತಿದೆ ಎಂದರು.
ನೀಡುತ್ತಿದ್ದಾರೆ. ಹಾಗೂ ನಮಗೆ ಇಲ್ಲಿ ಸಿಬ್ಬಂದಿಯವರು ನಮಗೆ ನಾವು ಬರುವಂತಹ ಒಂದು ನಮ್ಮ ಹೆಸರು ನೋಂದಣಿಯನ್ನು ಪ್ರತಿದಿನ ಅವರು ಬೆಳಿಗ್ಗೆ ಬಯೋಮೆಟ್ರಿಕ್ ಮುಖಾಂತರ ಅವರು ನಮ್ಮವನ್ನು ಲಾಗಿನ್ ಮತ್ತು ಲಾಗೌಟ್ ಟೈಮ್ಗಳನ್ನು 8 ಅವಧಿಗಳ ಕಾಲ ಅವರು ನಮಗೆ ಶಿಕ್ಷಣ ತರಬೇತಿಯನ್ನು ನೀಡುತ್ತಿದ್ದಾರೆ.
96
ಜಿಲ್ಲಾ ಕೌಶಲಾಭಿವೃದ್ಧಿ ಅಧಿಕಾರಿ ಹಟ್ಟಪ್ಪ, ಜಿಲ್ಲೆಯಲ್ಲಿ ವಿಶ್ವಕರ್ಮ ಯೋಜನೆಯಡಿ 90 ಸಾವಿರಕ್ಕೂ ಅಧಿಕ ಜನರು ನೋಂದಣಿ ಮಾಡಿಕೊಂಡಿದ್ದು, 18 ಕರಕುಶಲ ಚಟುವಟಿಕೆಗಳಿಗೆ ಮಾರ್ಚ್ ತಿಂಗಳ ಅಂತ್ಯದವರೆಗೆ ತರಬೇತಿ ನೀಡಲಾಗುತ್ತಿದೆ ಎಂದರು.
ಹೆಚ್ಚು ಅಭ್ಯರ್ಥಿಗಳು ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ತರಬೇತಿಗಾಗಿ ನೋಂದಣಿಯನ್ನು ಮಾಡಿಸ್ಕೊಂಡಿದ್ದಾರೆ. ಈ 96,000 ಜನದಲ್ಲಿ ಅತಿ ಹೆಚ್ಚು ರಿಜಿಸ್ಟ್ರೇಷನ್ ಮಾಡ್ಕೊಂಡ ತರಬೇತಿ ಕ್ಷೇತ್ರ ಅಂದರೆ ಈ ಟೈಲರಿಂಗ್. ಟೈಲರಿಂಗ್ನಲ್ಲಿ ಸುಮಾರು 65,000 ಅಭ್ಯರ್ಥಿಗಳು ಬರೀ ಟೈಲರಿಂಗ್ ಆಯ್ಕೆ ಮಾಡ್ಕೊಂಡಿದ್ದಾರೆ.